ನಾನು ಸಖರಾಯಪಟ್ಟಣ, ಚಿಕ್ಕಮಗಳೂರು ಡಿಸ್ಟಿಕ್ ಸಖರಾಯಪಟ್ಟಣದಲ್ಲಿ ವಾಸ ಮಾಡ್ತಿರುವ ಶಿಲ್ಪಿ, ಸ್ಥಪತಿ ಅಂತಾರೆ ಶಿಲ್ಪಿ. ಆ ಥರ ಕೆಲಸ ಮಾಡ್ತಿರುವ ನನ್ನನ್ನೇ ಏನು ಮಾಡಿಬಿಟ್ರು, ನನಗೆ ಮಾಟ ಮಂತ್ರ ಮಾಡಿ ನನಗೆ ಕೆಲಸಗಳಿಲ್ದಂಗೆ ಮಾಡೋದು, ನನ್ನ ಆರೋಗ್ಯನ ಕೆಡಿಸೋದು.
ಕೇರಳ ಅಂತ ಹೇಳ್ತಿದ್ದಾಗೆ ನಿಮ್ಮೆಲ್ಲರಿಗೂ ಮೊದಲಿಗೆ ನೆನಪಾಗೋದೇ ಮಾಟ ಮಂತ್ರ ವಾಮಾಚಾರ. ಆದ್ರೆ ಆತ್ಮಗಳನ್ನ ಮಾತನಾಡಿಸೋದು ಎಂದಿಗೂ ಕೂಡ ಜೀವಂತವಿದೆ ಅಂತ ಹೇಳಿದ್ರೆ ನೀವು ನಂಬ್ತೀರಾ? ನಂಬೋದಕ್ಕೆ ಕಷ್ಟ. ಆದ್ರೆ ಇದು ಖಂಡಿತವಾಗ್ಲೂ ಈ ಕ್ಷೇತ್ರದಲ್ಲಿ ನೂರಕ್ಕೆ ನೂರು ಪರ್ಸೆಂಟ್ ಸತ್ಯ. ಕೇರಳ ರಾಜ್ಯದ ತ್ರಿಶೂರ್ ಜಿಲ್ಲೆಯಿಂದ ಹದಿನಾಲ್ಕು ಕಿಲೋಮೀಟರ್ ದೂರದಲ್ಲಿರುವ ಹಳ್ಳಿಯಲ್ಲಿರುವಂತಹ ಒಂದು ಶಕ್ತಿಯುತ ಭಯಂಕರ ರಹಸ್ಯಗಳನ್ನ ಒಳಗೊಂಡಿರುವಂತಹ ದೇವಸ್ಥಾನವು ಯಾವುದು ಅಂದ್ರೆ ಇದೇ ನೋಡಿ, ಕರ್ನಾಯಿಲ್ ಮಾಡಂ ಶ್ರೀ ವಿಷ್ಣುಮಯ ಕುಟ್ಟಿ ಚಾತನ್ ದೇವಸ್ಥಾನ. ಮಾಟ ಮಂತ್ರದ ತಾಂತ್ರಿಕ ವಿದ್ಯೆಗಳಿಗೆ ಉದ್ಭವ ಸ್ಥಳವೆಂದ್ರೆ ಕೇರಳ ಅಂತಲೇ ಹೇಳಬಹುದು. ಹೌದು ವೀಕ್ಷಕರೇ, ಕೇರಳದಲ್ಲಿ ನಡೆಯುವಂತಹ ತಾಂತ್ರಿಕ ವಿದ್ಯೆಗಳಿಗೆ ಆಗದಂತಹ ಕೆಲಸ ಇಲ್ಲವೇ ಇಲ್ಲ. ಅದು ಎಂತಹದ್ದೇ ವಾಮಾಚಾರವಿರಲಿ, ಪ್ರೇತ ಬಾಧೆ ಇರಲಿ, ಕಷ್ಟಗಳಿರಲಿ, ಈ ಕ್ಷೇತ್ರಕ್ಕೆ ಬಂದ್ರೆ ಸ್ಥಳದಲ್ಲಿ ಎಲ್ಲಾ ಕಷ್ಟಗಳಿಗೂ ಪರಿಹಾರ ಸಿಗುತ್ತೆ. ನೀವು ಎಂದಾದ್ರೂ ಆತ್ಮಗಳೊಂದಿಗೆ ಸಂಪರ್ಕಿಸಬೇಕೆಂದು ಬಯಸಿದ್ದೀರಾ? ಹಾಗಾದ್ರೆ ಈ ಕ್ಷೇತ್ರ ನಿಮಗೆ ಸರಿಯಾದ ಸ್ಥಳ. ಆತ್ಮಗಳ ದಿಗ್ಬಂಧನವನ್ನೇ ಮಾಡಿಸುವಂತಹ ಪುರಾತನ ಕ್ಷೇತ್ರ. ಸುಮಾರು ಮುನ್ನೂರ ತೊಂಬತ್ತೊಂಬತ್ತು ಕುಟ್ಟಿ ಚಾತನ್ ಆತ್ಮಗಳನ್ನ ತಂತ್ರ ವಿದ್ಯೆಗಳಿಂದ ಬಂಧಿಸಿ ಕೆಲಸ ಕಾರ್ಯಗಳಿಗೆ ಬಳಸಿಕೊಳ್ಳುವಂತಹ ಭಯಂಕರ ಕ್ಷೇತ್ರ. ಆತ್ಮಗಳೊಂದಿಗೆ ಮಾತನಾಡಿಸೋದರ ಜೊತೆಗೆ ನಿಮ್ಮ ಎಲ್ಲಾ ಕೆಲಸಗಳನ್ನ ಪೂರೈಸುವವರೆಗೂ ನಿಮ್ಮ ಬಳಿಯೇ ನಿಮಗೆ ಸುರಕ್ಷತೆಯನ್ನ ನೀಡುವಂತಹ ಆತ್ಮಗಳು ವಾಸಿಸುತ್ತಿರುವಂತಹ ಸ್ಥಳವಿದು. ಸುಮಾರು ಆರ್ನೂರು ವರ್ಷಗಳ ಹಿಂದೆ ಕುಟ್ಟಿ ಚಾತನ್ ಎಂದ್ರೆ ಸಾಕು ಜನಗಳು ಭಯಪಡ್ತಾ ಇದ್ರು. ಆ ರಸ್ತೆಯಲ್ಲಿ ಮುಸ್ಸಂಜೆ ಹೊತ್ತು ಮುಖವೂ ಕೂಡ ಆಗ್ತಾ ಇರಲಿಲ್ಲ. ಅಂತಹ ಭಯಾನಕ ಸ್ಥಳವಾಗಿತ್ತು. ಇದೀಗ ಇದೇ ಕ್ಷೇತ್ರದಲ್ಲಿ ಸಾವಿರಾರು ಲಕ್ಷಾಂತರ ಭಕ್ತರು ತಮ್ಮ ಕೆಲಸಗಳನ್ನ ನೆರವೇರಿಸಿಕೊಳ್ಳಲು, ಆತ್ಮಗಳೊಂದಿಗೆ ಸಂಪರ್ಕಿಸಲು ಮೊರೆ ಹೋಗ್ತಾ ಇರುವಂತಹ ಸ್ಥಳವಾಗಿದೆ.
കഴിഞ്ഞാലേ വേറെ ഒരു കൂട്ട ഒരു കൂട്ട.
ഇത് എട്ടുമന കാരണികുളം.
ಇವ್ರು ಹೇಳ್ತಾ ಇರೋದು ಏನಂದ್ರೆ, ಈ ಕ್ಷೇತ್ರ ಸುಮಾರು ಏಳ್ನೂರು ವರ್ಷಗಳ ಪುರಾತನವಾದ ಹಳೆಯ ಪರಂಪರೆ ಪಾಲಿಸಿಕೊಂಡು ಬರ್ತಾ ಇರುವ ವಿಷ್ಣುಮಾಯ ಸ್ವಾಮಿಯ ಕ್ಷೇತ್ರ.
ഞാൻ മഠാധിപതി ഉണ്ണി പത്മനാഭസ്വാമി. ഇവിടെ രാവിലെ പതിനൊന്ന് മണിക്കാണ് പൂജ. പന്ത്രണ്ട് മണിക്ക് ദർശനം, സ്വാമി ദർശനം.
ಈ ದೇವಸ್ಥಾನದಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇದ್ರೂ ಒಂದೇ ಸೂರಿನಡಿಯಲ್ಲಿ ಪರಿಹಾರ ಸಿಗುತ್ತೆ.
പിന്നെ വൈകിട്ട് ഏഴ് മണിക്ക് പൂജകൾ.
ನಿಮಗೆ ಕೌಟುಂಬಿಕ ಸಮಸ್ಯೆ, ಕೋರ್ಟ್ ಸಮಸ್ಯೆ, ವಶೀಕರಣ ಮಾಡಿಸ್ಕೊಳ್ಬೇಕೆಂದ್ರೆ, ಇಲ್ಲ ಮಾಟ ಮಂತ್ರದಿಂದ ಮುಕ್ತಿ ಪಡಿಬೇಕು ಅಂದ್ರೆ ಎಲ್ಲದಕ್ಕೂ ಕೂಡ ಇಲ್ಲಿ ಸುಲಭವಾಗಿ ಪರಿಹಾರ ಸಿಗುತ್ತೆ.
ഇവിടെ അറുപത് വർഷമായിട്ട് അച്ഛനായിരുന്നു മഠാധിപതി. ഇപ്പം ഞാനാണ് മഠാധിപതി. മയിൽ
ಪ್ರತಿದಿನವೂ ಸ್ವಾಮಿ ಕುಟ್ಟಿಚಾತನ ಆಗಮನವಾಗತ್ತೆ.
പൂജ പൂജ രാവിലെ പതിനൊന്ന് മണിക്ക്, പന്ത്രണ്ടരയ്ക്ക് ദർശനം, പിന്നെ വൈകിട്ട് ഏഴ് മണിക്ക് പൂജ.
ಬಂದಿರುವಂತಹ ಭಕ್ತಾದಿಗಳು ತಮ್ಮ ಕಷ್ಟಗಳನ್ನೆಲ್ಲ ಕುಟ್ಟಿಚಾತನ ಆತ್ಮದೊಂದಿಗೆ ಹೇಳಿದ್ರೆ ಆ ಕಷ್ಟಕ್ಕೆ ಪರಿಹಾರವನ್ನ ಕುಟ್ಟಿಚಾತನ್ ಹೇಳುತ್ತೆ.
വിഷ്ണുമായ സ്വാമി, വിഷ്ണുമായ ചാത്തസ്വാമി പ്രതിഷ്ഠ, മുഖ്യ പ്രതിഷ്ഠ.
ಪ್ರತಿಯೊಂದು ಕಷ್ಟಗಳಿಗೂ ಸುಲಭ ಪರಿಹಾರಗಳು ಸಿಗುತ್ತವೆ. ಆತ್ಮಗಳೊಂದಿಗೆ ಮಾತನಾಡಬೇಕಂದ್ರೂ ವಿಶೇಷ ಪೂಜೆಗಳೊಂದಿಗೆ ಆತ್ಮಗಳ ಆಗಮನವನ್ನ ನಿಮ್ಮ ಕಷ್ಟಗಳಿಗೆ ಪರಿಹಾರವನ್ನಾಗಿ ಕುಟ್ಟಿಚಾತನ ಆತ್ಮವನ್ನ ನಿಮ್ಮ ಮನೆಗೆ ನಿಮ್ಮೊಡನೆ ಕಳಿಸಿಕೊಟ್ಟು ನಿಮ್ಮ ಕಷ್ಟಗಳನ್ನೆಲ್ಲ ಪರಿಹಾರವಾದ ನಂತರ ಕುಟ್ಟಿಚಾತನ್ ಇಂದು ತಿರುಗುತ್ತೆ.
പിന്നെ വലിയച്ഛന്മാർ, പിന്നെ അച്ഛൻ, അച്ഛൻ്റെ അച്ഛൻ, പിന്നെ വിഷ്ണുമായ സ്വാമി, മുത്തപ്പൻ, കുട്ടിച്ചാത്തന്മാർ. ഈ ക്ഷേത്രത്തിലാണ് പ്രതിഷ്ഠ അവരെ. പിന്നെ ഭുവനേശ്വരി ദേവി, പുറത്ത് ഭുവനേശ്വരി ദേവി, പിന്നെ അച്ഛൻ്റെ പ്രതിഷ്ഠയുണ്ട്.
ಒಮ್ಮೆ ಭೇಟಿ ನೀಡಿದ್ರೂ ಕೂಡ ಸ್ವಾಮಿ ಆಶೀರ್ವಾದ ನಿಮ್ಮ ಪರಿವಾರದೊಂದಿಗೆ ಸದಾಕಾಲ ಇರುತ್ತೆ.
പിന്നെ നാഗദൈവങ്ങളുടെ പ്രതിഷ്ഠ, പിന്നെ മുത്തപ്പൻ്റെ പ്രതിഷ്ഠ, വീരഭദ്രസ്വാമിയുടെ പ്രതിഷ്ഠ, ഭദ്രകാളി പ്രതിഷ്ഠ, പിന്നെ കുഷികൽപ്പ സമാധി, ഗോവിന്ദ മുത്തപ്പന് മുന്നൂറ്റി കുടിയേത്തന്മാരെ സ്ഥലം.
ಅದೇ ನಿಮಗೆ ರಕ್ಷಾ ಕವಚವಾಗಿ ಕೆಲಸವನ್ನ ಕೂಡ ಮಾಡಿಕೊಡುತ್ತೆ. ಒಮ್ಮೆ ಬಂದು ಕ್ಷೇತ್ರಕ್ಕೆ ಭೇಟಿ ನೀಡಿ ಇಲ್ಲಿ ನಡೆಯುವಂತಹ ಪೂಜೆ ಪುನಸ್ಕಾರಗಳನ್ನ ವೀಕ್ಷಿಸಿ, ಇಲ್ಲಿ ನಡೆಯುವಂತಹ ಗೋಚರ ಶಕ್ತಿಗಳ ಪ್ರಯೋಗಗಳನ್ನ ಅನುಭವಿಸಿ ನಂತರ ಸ್ವಾಮಿಯ ಭಕ್ತಾದಿಯಾಗಿ.
അതിനാണ് പ്രതിഷ്ഠകളവിടെ വെച്ചിട്ടുള്ളത്.
ಸರ್ವವಿಘ್ನಹರಂ ದೇವಂ ಸರ್ವವಿಘ್ನವರ್ಜಿತಂ ಸರ್ವಸಿದ್ಧಿ ಪ್ರದಾತಾರಂ ವಂದೇಹಂ ಗಣನಾಯಕಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಗುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಅಗಜಾನನ ಪದ್ಮಾರ್ಕಂ ಗಜಾನನ ಮಗರ್ನಿಶಂ ಅನೇಕತಂ ತಂ ಭಕ್ತಾನಂ ಏಕದಂತಂ ಉಪಾಸ್ಮಹೇ. ಮೂಸಿಕ ವಾಹನ ಮೋದಕಸ ಸಾಮರಕರ್ಣ ವಿಳಂಬಿತ ಸೂತ್ರ ವಿಘ್ನ ವಿನಾಶ ಪಾದ. ನಮಸ್ಕಾರ ಬಂಧುಗಳೇ, ನಾನು ಸಖರಾಯಪಟ್ಟಣ, ಚಿಕ್ಕಮಗಳೂರು ಡಿಸ್ಟಿಕ್ ಸಖರಾಯಪಟ್ಟಣದಲ್ಲಿ ವಾಸ ಮಾಡ್ತಿರುವ ಶಿಲ್ಪಿ, ಸ್ಥಪತಿ ಅಂತಾರೆ ಶಿಲ್ಪಿ. ನಾನು ಕರ್ನಾಟಕದಲ್ಲಿ ಸೇರಿಕೊಂಡು ಮೂವತ್ತು ವರ್ಷ ಆಗಿದೆ. ಹೆಚ್ಚಿನ ಅಂಶ ಮೊದಲನೇ ಕನ್ಸ್ಟ್ರಕ್ಷನ್ ಎಲ್ಲಿ ಶುರು ಆಯ್ತು ಅಂದರೆ ಉಡುಪಿ ಶ್ರೀ ಕೃಷ್ಣ ಮಠದಿಂದ. ಅಲ್ಲಿಂದ ಹಿಡಿದು ಭಟ್ಕಲ್, ಬಂದರು, ಬೈಂದೂರು, ಮತ್ತು ಈಗ ಸೈಡಲ್ಲಿ ನೋಡಿದ್ರೆ ಬೆಂಗಳೂರಿಂದ ಹಿಡಿದು ಹುಬ್ಳಿ ತನಕನ ಸುಮಾರು ದೇವರ ಆಶೀರ್ವಾದದಿಂದ, ಆ ನಮ್ಮ ಕೊಲ್ಲೂರು ಮೂಕಾಂಬಿಕೆ ಮೂಕಾಂಬಿಕೆ ತಾಯಿ ಆಶೀರ್ವಾದದಿಂದ ಸುಮಾರು ನೂರಾರು ದೇವಸ್ಥಾನ ಕೆಲಸಗಳು ಮಾಡ್ಕೊಂಡು ಬಂದಿದ್ದೀನಿ. ಏನು ಮಾಡೋದು, ಮನುಷ್ಯರಾಗಿ ಹುಟ್ಟಿದ ಮೇಲೆ ಈ ಪ್ರಪಂಚದಲ್ಲಿ ವೈರಿಗಳ ಕಾಟ ಜಾಸ್ತಿ ಇದ್ದೇ ಇರ್ತದೆ. ಆ ಥರ ಕೆಲಸ ಮಾಡ್ತಿರುವ ನನ್ನನ್ನೇ ಏನು ಮಾಡಿಬಿಟ್ರು, ಇವನೇನು ಬೆಳ್ಕೊಂಡು ಹೋಗ್ತಾನೆ ಇದ್ದಾನೆ, ಎಲ್ಲಿ ಹೋಗಿ ನೋಡಿದ್ರು ಗೆದ್ದು ಬರ್ತಾನೆ, ಎಲ್ಲಿ ಯಾವುದೋ ಒಂದು ಕನ್ಸ್ಟ್ರಕ್ಷನ್ ಹಿಡಿದ್ರು ಅದರಲ್ಲಿ ಒಳ್ಳೆ ಹೆಸರು ತಗೊಂಡು ಬಂದುಬಿಡ್ತಾನೆ ಅಂತ ವೈರಿಗಳ ಕಾಟ ಇದ್ದೇ ಇರ್ತದಲ್ವಾ. ನನಗೆ ಮಾಟ ಮಂತ್ರ ಮಾಡಿ ನನಗೆ ಕೆಲಸಗಳು ಇಲ್ದಂಗೆ ಮಾಡೋದು, ನನ್ನ ಆರೋಗ್ಯನ ಕೆಡಿಸೋದು, ನನಗೆ ವರ್ಕರ್ಸ್ ಪ್ರಾಬ್ಲಮ್ ಕೊಡೋದು, ಮನಿ ಪ್ರಾಬ್ಲಮ್ ಕೊಡೋದು, ಈ ಥರ ನನಗೆ ತುಂಬ ಸಮಸ್ಯೆಗೆಲ್ಲ ಕೊಡೋಕೆ ಶುರು ಶುರು ಮಾಡಿಬಿಟ್ರು.
ಅಲ್ಲಿ ನಮ್ಮ ಕರ್ನಾಟಕದಲ್ಲಿ, ಕರ್ನಾಟಕದಲ್ಲಿ ಅಂತಲ್ಲ, ಇಂಡಿಯಾದಲ್ಲಿ ನಿಮಗೆ ಗೊತ್ತಿರಬೇಕು, ಎಲ್ಲಿ ನೋಡಿದ್ರು ಮೂಲೆ ಮೂಲೆಗೆ ಒಂದು ಆಫೀಸ್ ಹಾಕಿ ಕೂತ್ಕೊಳ್ಳೋದು. ನಾನು ನಿಮಗೆ ನಿಮ್ಮ ಪ್ರಶ್ನೆಗಳನ್ನ ಹತ್ತೇ ದಿವಸದಲ್ಲಿ ಸರಿ ಮಾಡಿಕೊಡ್ತೀವಿ, ಹದಿನೈದು ದಿವಸದಲ್ಲಿ ಸರಿ ಮಾಡಿಕೊಡ್ತೀವಿ, ಕೊಡಿ ಒಂದು ಹದಿನೈದು ಸಾವಿರ ಕೊಡಿ, ಇಪ್ಪತ್ತು ಸಾವಿರ ಕೊಡಿ, ಮೂವತ್ತು ಸಾವಿರ ಕೊಡಿ ಅಂತ ದುಡ್ಡನ್ನು ತಕ್ಕೊಳ್ಳೋದು. ಏನೇನು ಪ್ರಯೋಜನ ಆಗಲಿಲ್ಲ. ಮತ್ತೆ ಲಾಸ್ಟಿಗೆ ನೋಡುವಾಗ ಕೆಲವ ನಮ್ಮ ಏನಂತಾರೆ, ನಮ್ಮ ಬುಕ್ಸ್ನಲ್ಲಿ ಎಲ್ಲ ಬರ್ತಲ್ಲ, ವೀಕ್ಲಿ ಬುಕ್ಸಲ್ಲಿ, ಅದರಲ್ಲಿ ಇವರದು ಈ ದೇವಸ್ಥಾನ ಬಗ್ಗೆ ಕೆಲವು ಸು ವಿಚಾರಗಳು ನನಗೆ ಗೊತ್ತಾಯಿತು. ಸರಿ ಹೋಗಿ ನೋಡೋಣ, ಯಾರ್ಯಾರ ಹತ್ರ ದುಡ್ಡು ಕಳ್ಕೊಂಡಾಯ್ತು, ಇವರ ಹತ್ರ ಹೋಗಿ ನೋಡಿ ಬಿಡೋಣ ಅಂತ ಇಲ್ಲಿ ಹೊರಟು ಬಂದ ಮೇಲೆ ಬಂದ ಹದಿನೈದೇ ದಿವಸದಲ್ಲಿ ನನಗೆ ರಿಸಲ್ಟ್ಗಳು ಭಾಳ ಚೆನ್ನಾಗಿ ಶುರುವಾಯಿತು. ಅದಾದ ನನ್ನ ಇಕ್ಕಟ್ಟುಗಳು, ನನ್ನ ಕನ್ಸ್ಟ್ರಕ್ಷನ್ ಎಲ್ಲ ಬ್ಲಾಕ್ ಆಗಿರೋದು, ನನ್ನ ಹಣದ ಬ್ಲಾಕ್ ಮಾಡಿರೋದು ಎಲ್ಲ ಕ್ಲಿಯರ್ ಆಗಿ ಕ್ಲಿಯರಾಗಿ ನಡ್ಕೊಂಡು ಬರೋಕ್ಕೆ ಶುರುವಾಯಿತು. ಇದು ನಾನು ಈ ಮಾತಾಡ್ತಿರೋ ವಿಚಾರ ಇವತ್ತು ನಿನ್ನೆ ನಡೆದಿದ್ದಲ್ಲ, ಎರಡು ಸಾವಿರದ ನಾಲ್ಕರಲ್ಲಿ ನಡೆದಿರೋದು. ಆವತ್ತಿಂದ ಇವತ್ತುವರೆಗೆ ಈ ದೇವಸ್ಥಾನಕ್ಕೆ ಇಪ್ಪತ್ತು ವರ್ಷ ಕಾಲದಿಂದ ನಡ್ಕೊಂಡು ಬರ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಚಾರ ಏನಂದ್ರೆ, ಇವರು ದುಡ್ಡಿನ ಪ್ರಶ್ನೆಗೆ ಮುಂದೆ ಇಲ್ಲ, ದುಡ್ಡಿನದಲ್ಲ, ಒಟ್ಟಲ್ಲಿ ಬಂದಿದ್ರಾ ನಿಮ್ಮ ಕಷ್ಟ ಸುಖ ಪರಿಹಾರ ಆಯ್ತಾ, ಒಳ್ಳೆ ರೀತಿಲಿ ಹೋಗಿ ಮತ್ತೆ ನಮ್ಮ ಮೇಲೆ ನಾ ದೇವರ ಮೇಲೆ ಭಕ್ತಿ ಇಟ್ಕೊಂಡು ಬನ್ನಿ ಅಂತ ಕರಿತಾರೆ ಅವನಾಗ ಈ ದುಡ್ಡು ಕೊಡಿ, ಐದು ಸಾವಿರ ಕೊಡಿ, ನಲವತ್ತು ಸಾವಿರ ಕೊಡಿ ಅಂತ ದುಡ್ಡಿನ ಪ್ರಶ್ನೆ ಇಲ್ಲಿ ನಡೆಯಲ್ಲ. ಹಾಗಾಗಿ ಭಕ್ತಾದಿಗಳೇ, ನಾನೊಂದು ಶಿಲ್ಪಿಯಾಗಿ ನಿಮ್ಮ ಹತ್ರ ಬೇಡ್ಕೊಳ್ತೇನೆ, ನಿಮ್ಮ ಕಷ್ಟ ಪರಿಹಾರ ಏನೇ ಇದ್ರೂ ನೀವು ನಂಬಿಕೆಯಾಗಿ ಇಲ್ಲಿ ಬಂದು ನಿಮ್ಮ ಕಷ್ಟ ಸುಖನ ಇಲ್ಲಿ ತೀರಿಸ್ಕೊಂಡು ಹೋಗಿ. ನಿಮಗೆ ಸಮಾಧಾನ ಆಗ್ಲಿಲ್ವಾ? ಆಗುತ್ತೆ. ನೂರಲ್ಲಿ ತೊಂಬತ್ತು ತೊಂಬತ್ತೊಂಬತ್ತು ಭಾಗ ಸಮಾಧಾನ ಆಗೇ ಆಗುತ್ತೆ. ಆ ಅದನ್ನ ನಾನು ನಾನು ಇದು ನನ್ನ ಅನುಭವ, ನಾನು ಗ್ಯಾರಂಟಿ ಹೇಳಲಿಕ್ಕೆ ಆಗಲ್ಲ, ನನ್ನ ಅನುಭವ. ನೀವೇ ಅರ್ಥ ಮಾಡ್ಕೊಂಡು ನೀವೇ ಮತ್ತೆ ಮತ್ತೆ.